MANASARE KANNADA YouTube ಚಾನಲ್ಗೆ ಸ್ವಾಗತ. ಬೇವು, ಬೇವಿನಲ್ಲಿರುವ ಔಷಧೀಯ ಗುಣಗಳು, ಬೇವು ಎಷ್ಟು ಉಪಯೋಗಕಾರಿ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಯಾಕೆಂದರೆ ನಾನು ಹಾಕೋ ಪ್ರತಿ ವಿಡಿಯೋಸ್ನ ನೀವು ಮೊದಲು ನೋಡ್ಬೋದು. ಹಲವಾರು ಶತಮಾನಗಳಿಂದ ಭಾರತೀಯ ನಾಟಿ ವೈದ್ಯ ಪದ್ಧತಿ ಮತ್ತು ಆಯುರ್ವೇದೀಯ ಪದ್ಧತಿಯಲ್ಲಿ ಬೇವು ಔಷಧಿಯಾಗಿ ಬಳಕೆಯಾಗ್ತಾ ಇದೆ. ಬೇವಿನ ಮರದ ಅಂಗಗಳಾದಂತಹ ಎಲೆ, ತೊಗಟೆ, ಹೂ, ಹಣ್ಣು, ಕಡ್ಡಿ, ಬೀಜ, ಎಣ್ಣೆ ಹಾಗೂ ಬೇರುಗಳು ಔಷಧೀಯ ಗುಣಗಳನ್ನು ಮೈತುಂಬಿಕೊಂಡಿದೆ. ಬೇವಿನ ಮರದಲ್ಲಿ ಸುಮಾರು 135ಕ್ಕೂ ಹೆಚ್ಚು ರೋಗ ನಿರೋಧಕ ಗುಣಗಳಿವೆ ಎಂದು ಇತ್ತೀಚಿನ ಸಂಶೋಧನೆ ತಿಳಿಸಿದೆ. ಸ್ತನ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬೇವು ಸಹಾಯಕ ಅಂತ ಭಾರತೀಯ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಕುಷ್ಠ, ತೊನ್ನು, ಕಣ್ಣಿನ ತೊಂದರೆ, ಹೊಟ್ಟೆ ಹುಣ್ಣು, ಕೆಮ್ಮು, ಉಬ್ಬಸ, ಪೈಲ್ಸ್, ಮಧುಮೇಹ, ಕಾಮಾಲೆ, ಪ್ಲೇಗ್, ಇಸುಬು, ಅಲ್ಸರ್, ಜ್ವರ ಮುಂತಾದಂತಹ ರೋಗಗಳಿಗೆ ಬೇವು ತುಂಬ ಸಹಕಾರಿಯಾಗಿದೆ. ಮೈಉರಿ, ಕಜ್ಜಿ ಮತ್ತು ತುರಿಕೆಗೆ ಒಣಗಿದಂತಹ ಬೇವಿನ ಬೀಜವನ್ನು ಚೆನ್ನಾಗಿ ಜಜ್ಜಿ ಸ್ವಲ್ಪ ಎಳ್ಳೆಣ್ಣೆಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ 2 ಬಿಲ್ಲೆ ಕರ್ಪೂರ ಹಾಕಿ ಪಾತ್ರೆಯನ್ನು ಕೆಳಗಿಳಿಸಿರಿ. ನಂತರ ಈ ಮುಲಾಮನ್ನು ಹಚ್ಚಿರಿ. ತುರಿಕೆ ಮತ್ತು ಕಜ್ಜಿ, ಉರಿ ಎಲ್ಲವೂ ಮಾಯವಾಗುತ್ತೆ. ಪ್ರತಿನಿತ್ಯ 5 ಬೇವಿನ ಎಲೆಗಳನ್ನು ತಿನ್ನೋದ್ರಿಂದ ರಕ್ತ ಶುದ್ಧಿಯಾಗುತ್ತೆ ಹಾಗೂ ಚರ್ಮ ವ್ಯಾಧಿಗಳಿಂದ ರಕ್ಷಣೆ ಸಿಗುತ್ತೆ. ಮಧುಮೇಹಕ್ಕೆ ಬೇವಿನ ಚಿಗುರೆಲೆಗಳನ್ನು ನುಣ್ಣಗೆ ಅರೆದು ಗುಳಿಗೆ ಗಾತ್ರವಾಗಿ ಮಾಡಿಕೊಂಡು ಒಂದೊಂದು ಗುಳಿಗೆಯನ್ನು ಸೇವಿಸೋದ್ರಿಂದ ಮಧುಮೇಹ ಕಡಿಮೆಯಾಗುತ್ತೆ. ಕೈಕಾಲುಗಳ ಸೆಳೆತಕ್ಕೆ ಬೇವಿನ ಎಣ್ಣೆಯನ್ನು ಕೈಕಾಲುಗಳಿಗೆ ಹಚ್ಚಿ ಚೆನ್ನಾಗಿ ತಿಕ್ಕಬೇಕು. ಕೈಕಾಲು ತಣ್ಣಗಿರುವಾಗ ಈ ಚಿಕಿತ್ಸೆಯನ್ನು ಒಂದೆರಡು ತಾಸು ಮುಂದುವರಿಸುವುದು ಒಳ್ಳೆಯದು. ಬೇವಿನ ಎಣ್ಣೆಯನ್ನು ವೀಳ್ಯದೆಲೆಯಲ್ಲಿ ಹಚ್ಚಿ ತಿನ್ನುವುದರಿಂದ ಅನುಕೂಲವಾಗುತ್ತೆ. ನೀರು ನಿಂತಿರುವಂಥ ಜಾಗದಲ್ಲಿ ಸೊಳ್ಳೆಗಳು ಹೆಚ್ಚಾಗಿರೋದ್ರಿಂದ ಆ ಸೊಳ್ಳೆಗಳನ್ನು ಓಡಿಸ್ಬೇಕು ಅಂತಂದರೆ ಬೇವಿನ ಎಣ್ಣೆಯನ್ನು ಆ ನಿಂತಿರುವ ನೀರಿನ ಜಾಗಕ್ಕೆ ಹೋಗಿ ಹಾಕಿದಾಗ ಸೊಳ್ಳೆಗಳು ಕೂಡ ಮಾಯ ಆಗುತ್ತೆ. ಕಿವಿ ನೋವಿಗೆ ಬೇವಿನ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಒಂದೆರಡು ತೊಟ್ಟು ಎಣ್ಣೆಯನ್ನು ನೋವಿರುವ ಕಿವಿಗೆ ಹಾಕೋದ್ರಿಂದ ಕಿವಿಯ ನೋವು ಕಡಿಮೆ ಆಗುತ್ತೆ. ಬೇವಿನ ಎಣ್ಣೆಯನ್ನು ಗಜಕರ್ಣ, ವ್ರಣ ಮುಂತಾದ ಚರ್ಮ ರೋಗಗಳ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತೆ. ಸಂಧಿವಾತಕ್ಕೂ ಇದು ಪರಿಣಾಮಕಾರಿ. ಜಂತು ನಿವಾರಕ, ಕೀಟ ನಿರೋಧಿ ಗುಣಗಳು ಇದರಲ್ಲಿದೆ. ಬೇವಿನ ಎಣ್ಣೆಯನ್ನು ಹಲ್ಲು ನೋವಿಗೂ ಕೂಡ ಬೇವು ಪರಿಣಾಮಕಾರಿಯಾದಂತಹ ಔಷಧಿಯಾಗಿದೆ. ಬೇವಿನ ಕಡ್ಡಿಯಿಂದ ಹಲ್ಲನ್ನು ಉಜ್ಜೋದ್ರಿಂದ ಹಲ್ಲು ಕೂಡ ಹೊಳಪಾಗುತ್ತೆ, ಜೊತೆಗೆ ಆರೋಗ್ಯಕರವಾಗಿರುತ್ತೆ. ಇಷ್ಟೊಂದು ಔಷಧೀಯ ಗುಣಗಳನ್ನು ಬೇವು ಹೊಂದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.